Welcome back to Pratima Thanish kitchen. ಇವತ್ತು ನಾನು ಸುವರ್ಣ ಗಡ್ಡೆ ಚೆನ್ನ ಮಸಾಲ ಮಾಡೋದು ಹೇಗಂತ ತಿಳಿಸ್ಕೊಡ್ತೆ. ಈ ಚೆನ್ನ ಮಸಾಲ ಪರೋಟ, ಚಪಾತಿ, ಪೂರಿಗೆ ಒಳ್ಳೆ ತಿನ್ನೋಕ್ಕೆ. ಅರ್ಧ ಕೆ ಜಿ ಸುವರ್ಣ ಗಡ್ಡೆ ತಗೊಂಡಿದ್ದೆ ನಾನು. ಒಂದು ಪಾತ್ರೆಗೆ ಒಂದು ಎರಡು ಮಗ್ಗಾಗುವಷ್ಟು ನೀರು ಹಾಕಿ, ಒಂದು ಸಣ್ಣ ಗಾತ್ರದ ಹುಣಸೆ ಹುಳಿ ಹಾಕಿ, one tea spoon turmeric powder ಹಾಕಿ, ಅರಿಶಿನ ಪೌಡ್ರ್ ಹಾಕಿ, ಒಂದು ಸ್ವಲ್ಪ ಉಪ್ಪು ಹಾಕಿ, ರುಚಿ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ತೊಳೆದಿರುವ ಸುವರ್ಣಗಡ್ಡೆನ ಹಾಕಿಬಿಡಿ ಅದಕ್ಕೆ. ಆಮೇಲೆ ಅದು ಸ್ವಲ್ಪ ತುಂಬ ಬೇಯೋ ತನಕ ಹಾಗೆ ಮುಚ್ಚಿಟ್ಬಿಡಿ. ಒಂದು ಐದಾರು ಬ್ಯಾಡಗಿ ಮೆಣಸು ಹಾಕಿ, ಆಮೇಲೆ ಒಂದೆರಡು ಟೀ ಸ್ಪೂನ್ ಧನಿಯಾ ಹಾಕಿ, ಆಮೇಲೆ ಒಂದು ಸ್ಪೂನ್ ಜೀರಿಗೆ ಹಾಕಿ, ಆಮೇಲೆ ಒಂದು ಅರ್ಧ ಸ್ಪೂನು ಕಾಲು ಸ್ಪೂನು ಮೆಂತ್ಯಕಾಳು ಹಾಕಿ, ಒಂದು ಕಾಲು ಸ್ಪೂನು ಸಾಸಿವೆ ಹಾಕಿ, ಇದಿಷ್ಟು ಪೌಡ್ರ್ ಮಾಡ್ಕೊಳ್ಳಿ. ತುಂಬ ರುಚಿಯಾಗಿ ಬರುತ್ತೆ ಇದು. ಇವಾಗ ಇದು ಪೌಡ್ರ್ ಆಗಿದೆ ನೋಡಿ. ಈಗ ಸೈಡಿಗೆ ಇಟ್ಕೊಳ್ಳುವ. ಇವಾಗ ನಾವು ಕಾಯಿ ಹಾಲು ಮಾಡುವ. ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಗೋಡಂಬಿ, ಸ್ವಲ್ಪ ಕಾಯಿ ಹಾಕಿ ನೀರು ಹಾಕಿ ರುಬ್ಕೊಳ್ಳುವ. ಇವಾಗ ರುಬ್ಬಿ ಆಗಿದೆ ಇದು. ಮಾಡುವ ಒಂದು ಪಾತ್ರೆ ಇಟ್ಟು ಒಂದು ಮೂರು ಟೀ ಸ್ಪೂನ್ ಎಣ್ಣೆ ಹಾಕುವ. ಸಾಸಿವೆ ಹಾಕಿ ಒಗ್ಗರಣೆಗೆ, ಹಾಗೆ ಬೆಳ್ಳುಳ್ಳಿ ಹಾಕಿ, ಸ್ವಲ್ಪ ಜೀರಿಗೆ ಹಾಕಿ, ಸ್ವಲ್ಪ ಬ್ಯಾಡಗಿ ಮೆಣಸು ಹಾಕಿ ಒಂದು ನಾಲ್ಕು, ಒಂದು ಸ್ವಲ್ಪ ಕರಿಬೇವು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡಿ. ಒಂದು ಮೂರು ಹಸಿಮೆಣಸು ಹಾಕಿ, ಸ್ವಲ್ಪ ಒಂದು ಟೊಮೆಟೊ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆ ಹಸಿ ವಾಸನೆ ಹೋಗಬೇಕದು ಟೊಮೆಟೊದು. ಹಾಗೆ ಒಂದು ಟೀ ಸ್ಪೂನ್ ಅರಿಶಿನ ಹಾಕಿ, ರುಬ್ಬಿಕೊಂಡಿರೋ ಪೌಡ್ರ್ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆ ಬೇಯಿಸಿಟ್ಕೊಂಡಿರೋ ಚೆನ್ನ ಮಸಾಲೆ ಇತ್ತು, ಚೆನ್ನ ಇದೆಯಲ್ಲ ಅದನ್ನು ಹಾಕ್ಕೊಳ್ಳಿ. ಆ ನೀರು ಕೂಡ ಹಾಕ್ಕೊಳ್ಳಿ, ಸ್ವಲ್ಪ ಫ್ರೈ ಮಾಡಿ. ಸುವರ್ಣಗಡ್ಡೆ ಬೇಯಿಸಿಟ್ಕೊಂಡಿದ್ದೆ ಅದನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ರುಬ್ಬಿಟ್ಟಿರುವ ಕಾಯಿಯನ್ನು, ಕಾಯಿ ಹಾಲಿದೆಯಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳುವ, ಸ್ವಲ್ಪ ಒಂಚೂರು ಬೆಲ್ಲ ಹಾಕುವ. ಫುಲ್ಲು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಇರಿ. ಸ್ವಲ್ಪ ಉಪ್ಪು ಹಾಕಿ, ರುಚಿ ತಕ್ಕಷ್ಟು ಉಪ್ಪು ಹಾಕಿ. ಸ್ವಲ್ಪ ದಪ್ಪನೇ ಇರಲಿ, ತೆಳ್ಳಗಾದರೆ ಚೆನ್ನಾಗಿರೋದಿಲ್ಲ ಅದು. ಈಗ ಸ್ವಲ್ಪ ಕುದೀತಾ ಇದೆ, ಸ್ವಲ್ಪ ತೆಳ್ಳಗೆ ಆಗಿದೆ. ಇದು ನಂತರ ಇವಾಗ ಕುದ್ದು ಸ್ವಲ್ಪ ದಪ್ಪ ಆಗುತ್ತೆ ಅದು. ಇವಾಗ ನೋಡಿ ಎಷ್ಟು ದಪ್ಪ ಬಂದಿದೆ ನೋಡಿ, ಗಟ್ಟಿಯಾಗಿದೆ.
ಇವಾಗ ಇದಾಗಿದೆ, ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ. ತುಂಬ ಟೇಸ್ಟ್ ಆಗಿರುತ್ತೆ, ಮಾಡಿ ನೋಡಿ ಒಮ್ಮೆ. ಸಖತ್ತಾಗಿ ಬಂದಿದೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿದೆ. ಇದೇ ಥರ ಮಾಡಿಬಿಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ. ನಿಮಗೆ ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನೋಡ್ತಾ ಇರಿ ನನ್ನ ಚಾನಲ್ನ. Thank you so much.